ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ತುಂಬ ದಿವಸಗಳಾದಮೇಲೆ ಒಂದು ರೆಸಿಪಿ ಚ ತೊಗೊಂಡು ಬಂದಿದ್ದೀನಿ. ಇದನ್ನು ನಾನು ನ್ಯೂ ಇಯರ್ ಹಿಂದಿನ ದಿನ ಮಾಡಿದ್ದೆ, chicken K F C chicken ಥರ. ಇದಕ್ಕೆ ನಾರ್ಮಲ್ ಚಿಕನ್ ಪೀಸಸ್ ತೊಗೊಂಡಿದ್ದೀನಿ. ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ಗೆ ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಸಾಲ್ಟ್ ರುಚಿಗೆ ತಕ್ಕಷ್ಟು ರುಚಿ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರು, ಇದೇ ಖಾರ ನಮ್ಮ ಕೆ ಎಫ್ ಸಿ ಚಿಕನ್ಗೆ. ಪೆಪ್ಪರ್ ಪೌಡರ್ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಅದು ನಾವು ಹಾಕಿರೋ ಪೆಪ್ಪರ್ ಪೌಡರು ಮತ್ತು ಉಪ್ಪು ಎಲ್ಲ ಆ ಚಿಕನ್ ಒಳಗೆ ಇಳಿಬೇಕು. ಚೆನ್ನಾಗಿ ಕಲಸಾದ್ಮೇಲೆ ನಾನು ಒಂದೇ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಕಲ್ಸ್ ಕಲ್ಸ್ಕೊತಾ ಇದ್ದೀನಿ. ಅದು ಕಲ್ಲರ್ಗೋಸ್ಕರ ಅಷ್ಟೇ ಹಾಕ್ಕೊಂಡಿರೋದು ನಾನು. ಕಲ್ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟು ಕಾಯಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾಯಕ್ಕೆ ಬಿಟ್ಟು ನಾನು ಸೈಡಲ್ಲಿ ಕಾರ್ನ್ಫ್ಲೆಕ್ಸ್, ನಮ್ಮದು ಕೆಲಾಗ್ಸ್ ಕಾರ್ನ್ಫ್ಲೆಕ್ಸ್ ಏನು ಸಿಗುತ್ತೆ ಅದನ್ನು ತೊಗೊಂಡಿದ್ದೀನಿ. ತೊಗೊಂಡು ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿಲೇನು ಪುಡಿ ಮಾಡಿಲ್ಲ, ಸುಮ್ಮನೆ ಕಲ್ಲಲ್ಲಿ ಕ್ರಷ್ ಮಾಡಿದ್ದೀನಿ. ಆ ಕಾರ್ನ್ಫ್ಲೆಕ್ಸ್ಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಅದೇ ಅದನ್ನು ಮೇಲ್ಗಡೆ ಕೋಟಿಂಗ್ ಮಾಡಿದ್ರೇ ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರೋದು ಚಿಕನ್ನು. ಚೆನ್ನಾಗಿ ಕಲಸಾದ್ಮೇಲೆ ನಾವು ಮ್ಯಾರಿನೇಟ್ ಮಾಡಿರೋ ಈ ಚಿಕನ್ ಏನಿದೆ ಅದನ್ನು ಕಾರ್ನ್ಫ್ಲೆಕ್ಸ್ ಮಿಕ್ಸ್ಚರ್ ಒಳಗಡೆ ನೀಟಾಗಿ ಎಲ್ಲ ಕಡೆ ಕೋಟ್ ಆಗೋ ಥರ ಕಾರ್ನ್ಫ್ಲೆಕ್ಸ್ ಮಿಕ್ಸ್ಚರು ಎಲ್ಲ ಕಡೆ ರಬ್ ಮಾಡಬೇಕು. ಅದನ್ನು ಕಾದಿರೋ ಚೆನ್ನಾಗಿ ಕಾದಿರೋ ಎಣ್ಣೆ ಒಳಗೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕರಿಬೇಕು. ಕರಿದಾದ್ಮೇಲೆ ನಮ್ಮದು ಚಿಕನ್ ಏನಿದೆ ಗೋಲ್ಡನ್ ಫ್ರೈ ಆದ ತಕ್ಷಣ ನಮ್ಮ ಚಿಕನ್ ರೆಡಿ ಆಗುತ್ತೆ. ನಂದು ಇಲ್ಲೋ ಇನ್ನೊಂದು ಬ್ಯಾಚ್ ಇದೆ, ನಾನು ಇಲ್ಲಿ ಇನ್ನೊಂದು ಬ್ಯಾಚ್ ಹಾಕ್ಕೊತಾ ಇದ್ದೀನಿ. ಕರಿಬೇಕು, ಚೆನ್ನಾಗಿ ಕರಿಬೇಕು. ಮನೇಲಂತೂ ಕ್ಯೂರಿಯಾಸಿಟಿ ಎಲ್ಲರಿಗೂ ಜಾಸ್ತಿ ಆಗಿಬಿಡುತ್ತೆ. ನನ್ನ ತ ಮಧ್ಯೆ ಮಧ್ಯೆ ನನ್ನ ತಂಗಿ ಬಂದು ಬಂದು ನೋಡ್ತಾವಳೆ, ಆಗೈತಾ ಆಗೈತಾ ಅಂತ. ನಾನು ಈ ಕಡೆ ಇನ್ನೊಂದು ಬ್ಯಾಚನ್ನ ಫ್ರೈ ಮಾಡೋಕೆ ಹಾಕ್ತಾಯಿದ್ದೀನಿ ಚಿಕನ್ನ. ಅಷ್ಟರೊಳಗೆ ನನ್ನ ತಂಗಿ ಫುಲ್ ಬ್ಯಾಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತವಳೆ. ಅವಳು ಹೆಂಗೈತೆ ಅಂತ ರುಚಿ ನೋಡ ಹೇಳ್ತಾಳೆ. ಎಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕೆ thank you. ಎಲ್ಲರೂ ಪೂರ್ತಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಬಾಯ್.